BJPಗರಲ್ಲಿ ಎಷ್ಟು ಮಂದಿಗೆ HIV? Congress shocking statement. BJP ಪಾಳಯದಲ್ಲಿ ಬೆಂಕಿ ಬಿರುಗಾಳಿ. ರಾಜ್ಯ BJPಯಲ್ಲಿ ಎಷ್ಟು ಮಂದಿಗೆ HIV ಸೋಂಕು ತಗಲಿದೆ? ವಿಪಕ್ಷ ನಾಯಕ r ashok ಅವರಿಗೆ ಸೋಂಕು ತಗಲಿಸಲು ಯತ್ನಿಸಿದ್ಯಾರೋ? ವಿಕೃತ ಮನಸ್ಥಿತಿಯ ನಾಯಕರನ್ನ BJPಯಲ್ಲಿ ತಲೆ ಮೇಲೆ ಹೊತ್ತು ಮೆರೆಸಲಾಗುತ್ತಿದೆಯಾ? ಶಾಸಕ munirathna ಅವರದ್ದು ಎನ್ನಲಾದ ಆಡಿಯೋ ಮತ್ತು ವರ್ತನೆಯ ಬಗ್ಗೆ ರಾಜ್ಯ BJP ನಾಯಕರು ಕೊತ್ತ ಕೊತ್ತ ಕುದಿಯುತ್ತಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ಶಾಸಕ munirathna ಅವರ ಬಂಧನ ವಿಚಾರ BJP ನಾಯಕರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದು BJP ನಾಯಕರೆಲ್ಲ HIV test ಮಾಡಿಸಿಕೊಳ್ಳಿ ಅಂತೇಳಿ ಕಾಂಗ್ರೆಸ್ ಸಲಹೆ ನೀಡುವ ಮಟ್ಟಕ್ಕೂ ತಲುಪಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ BJP ನಾಯಕರ ವಿರುದ್ಧ ವ್ಯಂಗ್ಯವಾಡಿದೆ. munirathna ಅವರ ದ್ವೇಷದ ರಾಜಕೀಯಕ್ಕೆ, ಭ್ರಷ್ಟಾಚಾರಕ್ಕೆ ಗುರಿಯಾದವರಲ್ಲಿ BJP ನಾಯಕರು ಹೊರತಾಗಿಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ಸ್ವತಃ BJP ನಾಯಕ r ashok ಅವರಿಗೆ ಏಡ್ಸ್ ಸೋಂಕು ತಗುಲಿಸಲು ಪ್ರಯತ್ನಿಸಿದ್ದ ಆಘಾತಕಾರಿ ಸಂಗತಿ ಹೊರಬಂದಿದೆ. ಇಂತಹ ವಿಕೃತರನ್ನ ತಲೆ ಮೇಲೆ ಹೊತ್ತು ಮೆರೆಸುವ ರಾಜ್ಯ BJP ಪಕ್ಷದ ನಾಯಕರು HIV ಪರೀಕ್ಷೆ ಮಾಡಿಸಿಕೊಂಡು ಏಡ್ಸ್ ನಿಯಂತ್ರಣದ ಅಭಿಯಾನಕ್ಕೆ ಸಹಕರಿಸಬೇಕು ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ನಿಮ್ಗೆ ಗೊತ್ತಿರಲಿ, BJP ಶಾಸಕ munirathna ಅವರ ವಿರುದ್ಧ ಈಗಾಗಲೇ ಜಾತಿ ನಿಂದನೆ ಕೇಸ್, ಲಂಚ ಪ್ರಕರಣ ದಾಖಲಾಗಿದೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. ಇದರ ಜೊತೆಗೆ ನಿನ್ನೆ ರೇಪ್ ಕೇಸ್ ಕೂಡ ದಾಖಲಾಗಿದೆ. ಈ ಪ್ರಕರಣದಲ್ಲಿ munirathna ಅವರು ಏಡ್ಸ್ ಸೋಂಕಿತರ ರಕ್ತ ಬಳಸಿ ಎದುರಾಳಿಗಳ ಮೇಲೆ ದಾಳಿ ಮಾಡುವ ಆರೋಪವೂ ಕೇಳಿಬಂದಿತ್ತು. ಅದರಲ್ಲೂ ತಮ್ಮದೇ ಪಕ್ಷದ ನಾಯಕರ ಮೇಲೆ ಈ ಪ್ರಯೋಗಕ್ಕೆ munirathna ಮುಂದಾಗಿದ್ರು ಎನ್ನಲಾಗಿದೆ. ಇನ್ನು ವಿಪಕ್ಷ ನಾಯಕನ ಸ್ಥಾನದಲ್ಲಿರುವ r ashok ಅವರನ್ನು munirathna ಟಾರ್ಗೆಟ್ ಮಾಡಿದ್ರು. ಇವರಿಗೆ ಏಡ್ಸ್ ಸೋಂಕಿತರ ರಕ್ತ ಬಳಸಿ HIV ಹಬ್ಬಿಸಲು ಪ್ರಯತ್ನಿಸಿದ್ರು ಎಂಬ ಆರೋಪ ದೊಡ್ಡ ಮಟ್ಟದಲ್ಲಿ ಕೇಳಿಬಂದಿದೆ. munirathna ಈ ಹಿಂದೆ ಕಾಂಗ್ರೆಸ್ ಬಿಟ್ಟು BJPಗೆ ಸೇರ್ಪಡೆಯಾದಾಗ ಹಲವರು ಅಡ್ಡಿಯಾಗಿದ್ರಂತೆ. ಸಚಿವ ಸ್ಥಾನ ಪಡೆಯಲು r ashok ಅವರಿಂದಲೂ ಅಡ್ಡಿಯಾಗಿತ್ತು ಅಂತ ಹೇಳಲಾಗಿದೆ. ಇದೇ ವಿಚಾರಕ್ಕೆ munirathna ಅವರು ಅಶೋಕ್ ಅವರ ವಿರುದ್ಧ ಈ ರೀತಿ ಸಂಚು ರೂಪಿಸಿದ್ರು ಎನ್ನುವ ಆರೋಪ ಸದ್ದು ಮಾಡ್ತಿದೆ. ಅಶೋಕ್ ಅವರಿಗೆ HIV ರಕ್ತದ ಇಂಜೆಕ್ಷನ್ ಚುಚ್ಚಿ ಏಡ್ಸ್ ರೋಗ ಹಬ್ಬಿಸಲು munirathna ಕುತಂತ್ರ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಈ ಸಂಬಂಧ ತನಿಖೆ ಕೂಡ ಶುರುವಾಗಿದೆ. ಈ ಕುರಿತು ಮಾತನಾಡಿರುವ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ರಂಗನಾಥ್, HIV ಹರಡಿಸುವ munirathna ಪ್ರಯತ್ನ ನಿಜಕ್ಕೂ ಆಘಾತಕಾರಿ. ಇದರಲ್ಲಿ munirathna ಒಬ್ಬರೇ ಅಲ್ಲ, ಸಿಟಿ ರವಿ, ವಿರೋಧ ಪಕ್ಷದ ನಾಯಕರಾದ r ashok, HD Kumaraswamy ಕುಮ್ಮಂಕಿರಿಂದಲೇ ನಡೆದಿದೆ ಎಂಬ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ರಾಜರಾಜೇಶ್ವರಿ ನಗರ ಸೇರಿದಂತೆ ಹಲವೆಡೆ ಸೋಂಕಿತರು ಇರುವ ಮಾಹಿತಿ ಇದೆ. ಇದರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು. ಜಾತಿ ನಿಂದನೆ ಸಂಬಂಧ ಒಕ್ಕಲಿಗ ಹಾಗೂ ದಲಿತ ಶಾಸಕರೆಲ್ಲ ಗವರ್ನರ್ ಅವರನ್ನ ಭೇಟಿ ಮಾಡ್ತೇವೆ. munirathna ಜೊತೆ ಯಾರೆಲ್ಲ ಇದ್ದಾರೋ ಅವರೆಲ್ಲ HIV test ಮಾಡಿಸಿಕೊಳ್ಳಬೇಕು. ಈ ಬಗ್ಗೆ ಸಿಎಂ siddaramaiah ನವರ ಗಮನಕ್ಕೂ ತಂದಿದ್ದೇನೆ. ಅವರು ಗೃಹ ಸಚಿವರೊಂದಿಗೆ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಅಂತ ಹೇಳಿದ್ದಾರೆ. ಇತ್ತ ರಾಜ್ಯ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡಿ BJPಗರನ್ನ ಕುಟುಕಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೊಮ್ಮೆ ವಿಕೃತ ರತ್ನ munirathna ಬಂಧನವಾಗಿದೆ. ಬಲಾತ್ಕಾರಿ ಜನತಾ ಪಾರ್ಟಿಯ ಮುಕುಟದ ಮುತ್ತು ರತ್ನಗಳ ಹೊಳಪು ಪಳಪಳ ಹೊಳೆಯುತ್ತಿವೆ. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗೋದು, ಶೋಷಿಸೋದು, ನಿಂದಿಸುವುದು ರಾಜ್ಯ BJP ನಾಯಕರ ಬೇಸಿಕ್ ಎಲಿಜಿಬಿಲಿಟಿಯೇ. ಶೋಭಾ ಕರಂದ್ಲಾಜೆ ಅವರು ಯಾಕೆ ಮಾತನಾಡ್ತಿಲ್ಲ? ಎಲ್ಲಿ ನಾಪತ್ತೆಯಾಗಿದ್ದಾರೆ? BJPಯ ಬ್ರಾಹ್ಮಣ ನಾಯಕರಾದ ಜೋಶಿ ಅವರು munirathna ಅವರನ್ನ ಸಮರ್ಥಿಸುತ್ತಿದ್ದಾರೆ. ಆದ್ರೆ BJPಯ ಒಕ್ಕಲಿಗ ನಾಯಕರು, ದಲಿತ ನಾಯಕರು ಯಾಕೆ ಮೌನ ವಹಿಸಿದ್ದಾರೆ? ದಲಿತ ಒಕ್ಕಲಿಗ ಮಹಿಳೆಯರ ಹಿತ ಕಾಯುವುದು BJPಗೆ ಇಷ್ಟವಿಲ್ಲವೇ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಹಾಗಾದ್ರೆ BJP ಶಾಸಕ munirathna BJPಗರಿಗೆ HIV ಸೋಂಕು ಹರಡಿಸಬೇಕು ಅಂತ ಅಂದ್ಕೊಂಡಿದ್ರು ಎನ್ನಲಾದ ಸುದ್ದಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.